ಹಾಯ್ ಎಲ್ಲರಿಗೂ ಶುಭ ಸಂಜೆ. Welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಬ್ಲಾಗನ್ನು ನಾನು ಸಂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಕೆಲಸ ಎಲ್ಲ ಮುಗೀತು. ಅಷ್ಟರಲ್ಲಿ ನಾನು ಎಲ್ಲನೂ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆದೆ. ಬನ್ನಿ, ಏನೇನು ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲನೂ ಮನೆಯನ್ನು ಸ್ವಚ್ಛ ಮಾಡಿದೆ ನೋಡಿ, ಯಾಕಂದರೆ ಧೂಳುಗಟ್ಟಿತ್ತು ಮನೆಯೆಲ್ಲ. ಹಾಗಾಗಿ ಇವತ್ತು ಎಲ್ಲ ಮೇಲಿಂದೆಲ್ಲ ಜಾಡಿಸ್ಕೋಬೇಕಂತ ನಾನು ಮೇಲಿಂದ ಎಲ್ಲನೂ ತಗೊಂಡಿದ್ದೀನಿ. ಸೊ ಇದು ಏನಪ್ಪ ಅಂದರೆ, ನಾನು ಕೆ ಏನಕ್ಕೆ ತೆಗೆದೆ ಅಂದರೆ, ಮಾಡಿರೋ ಅಡುಗೆಯಲ್ಲೆಲ್ಲ ಅಲ್ಲಿ ಮಾಡ್ತಾಯಿದ್ರೆ ಧೂಳು ಏನಿರುತ್ತೆ ಅದೆಲ್ಲ ಬೀಳ್ತಾಯಿತ್ತು. ಹಾಗಾಗಿ ನಾನು ಇವತ್ತೇನು ಮಾಡಿದೆ, ಎಲ್ಲನೂ ಕೆಳಗಡೆ ತಗೊಂಡೆ. ನಾನು ಇಷ್ಟೇ ಇಷ್ಟು ಪಾತ್ರೆ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ನಮ್ಮ ಮನೇಲಿ ಇಡೋಕ್ಕೆ ಜಾಗ ಇಲ್ಲ. ಯಾಕಂದರೆ ನನ್ನ ಮದುವೆಲಿ ನಮ್ಮಮ್ಮ ಕೊಟ್ಟಿದ್ದಾರೆ, ನನಗೆ ಎಷ್ಟು ಬೇಕು ನೋಡಿ ಅಷ್ಟು ಕೊಟ್ಟಿದ್ದಾರೆ. ಆದರೆ ನನಗೆ ಇವಾಗ ಎಷ್ಟು ಅಗತ್ಯ ಐತೆ ನೋಡಿ, ಸೊ ಅಷ್ಟೇ ನಾನು ತೆಗ್ದಿರೋದು. ಸೊ ನೀವು ನೋಡ್ತಿರ್ಬೋದು ಇವಾಗ ಇದನ್ನು ಏನಿದೆ ಈ ರೀತಿ ನಾನು ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಜಾಡಿಸ್ಕೊಂಡೆ. ಜ ಮೇಲೆ ಹಂಚಲ್ವ, ಜಾಡಿಸಿದ ಮೇಲೆ ಈ ರೀತಿ ದೂಸೆಲ್ಲ ಬಿದ್ದಿದೆ. ಸೊ ಇವಾಗ ಎಲ್ಲನೂ ಸ್ವಚ್ಛ ಮಾಡಿಕೊಂಡೆ, ಮನೆಯೆಲ್ಲ ತೊಳ್ಕೊಂಡು, ಮೇಲ್ಗಡೆ ಇರೋ ಪಾತ್ರೆ ಎಲ್ಲ ತೊಳ್ಕೊಂಡೆ, ಮೇಲ್ಗಡೆ ಇರೋ ಹಂಚೆಲ್ಲ ಉಡ್ಕೊಂಡೆ ನೋಡಿ. ಅದು ಕೆಲಸ ಮಾಡುವಾಗ ಕ್ಯಾಮ್ರಾ ಹಿಡಿಯೋರು ಯಾರೂ ಇರಲಿಲ್ಲ. ಈ ರೀತಿ ನಮ್ಮ ಪಾತ್ರೆ ಏನಿದೆ ಅಂದರೆ, ನನಗೆ ಅಗತ್ಯ ಇದ್ದಷ್ಟೇ ನಾನು ತೊಗೊಂಡಿರೋದು. ಎಲ್ಲವನ್ನು ನಾನು ಚೀಲಲ್ಲಿ ಅಂದರೆ ದೋಣಿಲಿ ಕಟ್ಬಿಟ್ಟು ಇಟ್ಟಿದ್ದೀನಿ. ಸೊ ಇಷ್ಟೇ ಇಷ್ಟು ತೊಗೊಂಡಿರೋದು ನಾನು. ಮಕ್ಕಳ ಟಿಫನ್ ಡಬ್ಬಿ ನಮಗೆ ರೆಗ್ಯುಲರಾಗಿ ಎಷ್ಟು ಯೂಸ್ ಆಗುತ್ತೆ ಅಷ್ಟು. ಮನೇಲಿ ನೆಂಟರು ಬಂದರೆ ನಾನು ತೊಗೋತೀನಿ. ಈ ಪಪ್ಪಾಯ ಹಣ್ಣು ಬಂದುಬಿಟ್ಟು ನಮ್ಮ ಅಕ್ಕ ಅವರ ಮನೆಯ ಹಿಂದ್ಗಡೆ ಒಂದು ಗಿಡ ಬೆಳೆದೈತೆ. ಸೊ ಅದರಲ್ಲಿ ಹಣ್ಣಾಗಿರೋ ಪಪ್ಪಾಯ ಹಣ್ಣು ನೋಡಿ ಇದು. ಅವರು ಹಣ್ಣಾದಮೇಲೆ ಗ್ಯಾ ತಂದುಕೊಟ್ರು, ಮಕ್ಕಳಿಗೆಲ್ಲ ಕೂತ್ಕೊಡು ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲನೂ ನಾನು ನೀಟಾಗಿ ಸ್ವಚ್ಛ ಮಾಡಿಕೊಂಡೆ ಮನೆಯೆಲ್ಲ. ಯಾಕಂದರೆ ಮನೆ ಸ್ವಚ್ಛ ಇದ್ದಷ್ಟು ಮನಸ್ಸು ಪ್ರಶಾಂತವಾಗಿರುತ್ತೆ ನೋಡಿ. ಹಾಗಾಗಿ ನಮ್ಮದೇ ಹೀಗೆ ಇರಲಿ ನನಗೆ ಪರವಾಗಿಲ್ಲ, ಆದರೆ ನಾನು ನೀಟ್ ಕಟ್ಟಾಗಿ ಇಟ್ಕೊಳ್ಳೋಂಥವಳು. ಸೊ ನಮ್ಮ ಮನೆ ಪಕ್ಕ ಒಬ್ಬರು ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಒಳಗಡೆ ಬರೀ ಧೂಳೆಲ್ಲ ಬೀಳ್ತಾ ಇದೆ ನೋಡಿ. ಸೊ ನಮ್ಮದು ಚಿಕ್ಕ ಸಂಸಾರ ಆದ್ರೂ ಚೊಕ್ಕಾಗಿರುತ್ತೆ. ಈ ರೀತಿ ನೋಡೋರ್ಗೆ ಹೆಂಗೆ ಅನಿಸುತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾವು ಇರೋದನ್ನೇ ತೋರಿಸ್ಕೋಬೇಕು, ಇಲ್ಲದೆ ಇರೋದ್ರದ್ದು ತೋರಿಸ್ಕೊಳ್ಳೋಕೆ ನನಗೆ ಬರಲ್ಲ. ಸೊ ಇದು ನಾನು ಏನು ಪಾತ್ರೆಗಳು ತೋರಿಸ್ತಾ ಇದ್ದೀನಿ, ನಮ್ಮಮ್ಮ ಕೊಂಡ್ಕೊಟ್ಟಿರೋದು. ನಾಲ್ಕು ಚಮಚ ಮತ್ತು ಒಂದು ಪಾತ್ರೆ. ಇದೆಲ್ಲ ಏನಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಇದ್ದಾವೆ ಅವೆಲ್ಲನೂ ಅಂತ.
ಈ ಪಾತ್ರೆನ ಕೊಟ್ಟಿದ್ದಾರೆ. ಯಾಕಂದರೆ ನಾನು ವೀಡಿಯೋ ಮಾಡ್ತೀನಲ್ವ, ಕುಕ್ಕಿಂಗ್ ವೀಡಿಯೋ, ಅದರಲ್ಲಿ ನನ್ನ ಹಿಟ್ಟೆಲ್ಲ ಕಲಸೋಕ್ಕೆ ಆಗುತ್ತೆ ಅಂತ ಹೇಳಿಬಿಟ್ಟು ನಮ್ಮಮ್ಮ ಕೊಂಡು ಕೊಟ್ಟಿರೋದು. ಸೊ ನನ್ನ ಹತ್ರ ಐತೆ, ಆದ್ರೂ ಕೇಳಿಲ್ಲ. ಮತ್ತು ಈ ಪ್ಯಾನನ್ನು ಕೊಂಡುಕೊಟ್ರು ನೋಡಿ. ಇದಕ್ಕೆ ಹನ್ನೊಂದು ನೂರ ಅಷ್ಟು ಬಿತ್ತು ಇದಕ್ಕೆ. ಸೊ ನೋಡ್ತಿರ್ಬೋದು, ನಾನ್ ಸ್ಟಿಕ್ ಪ್ಯಾನ್ ಐತೆ. ಅದರ ಒಳಗಡೆ ನಾನು ನನಗೇನೇನು ಬೇಕು ನೋಡಿ ಅದನ್ನು ನಮ್ಮಮ್ಮನಿಗೆ ಹೇಳಿದೆ. ಅದಕ್ಕೆ ಅಷ್ಟೆಲ್ಲ ಕೊಂಡುಕೊಟ್ರು. ಮತ್ತು ಇದು ಬಂದುಬಿಟ್ಟು ನಮ್ಮ ಪಾತ್ರೆಗಳು ಏನಿರುತ್ತೆ ಅದ್ರ ಮೇಲೆ ಮುಚ್ಚೋ ಅಂಥ ಮುಚ್ಚಳಗಳು. ಸೊ ಐದಿದೆ, ಚಿಕ್ಕ ಚಿಕ್ಕದು ಹಿಡ್ಕೊಂಡು ಮಧ್ಯಮವರೆಗೂ ಐದು ಕೊಂಡು ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಸ್ನ್ಯಾಶರ್ ನೋಡಿ, ಏನಾದರೂ ಆಲೂಗಡ್ಡೆ ಬೇಳೆ ಎಲ್ಲ ಸ್ನ್ಯಾಶ್ ಮಾಡಬೇಕಾದ್ರೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಸೊ ನಾವು ಏನಕ್ಕೆ ತೊಗೊಂಡಿಲ್ಲ ನಾನು ಎಲ್ಲನೂ ಅಂತಂದರೆ, ಮನೆ ನಾವು ಕಟ್ಟಿರಲಿಲ್ಲ, ಹಾಗಾಗಿ ನಮ್ಮ ಮನೇಲಿ ಇಡೋಕ್ಕೆಲ್ಲ ಜಾಗ ಇಲ್ಲ. ಸೊ ನಾನು ಈ ರೀತಿ ಕಟ್ಟೋಕ್ಕೆ ಅಂದರೆ ತೆಗೆದು ಇಟ್ಕೋಕೆ ಇದೊಂದೇ ಕಾರಣ ನೋಡಿ. ಇಲ್ಲ ಅಂದರೆ ನಾನು ಎಲ್ಲನೂ ತಗೋತಾ ಇದ್ದೆ. ಆಲ್ರೆಡಿ ಐತೆ, ನನಗೆ ಎಷ್ಟು ಬೇಕು ನೋಡಿ ಅಷ್ಟೆಲ್ಲ ಐತೆ. ಸೊ ಆದ್ರೂ ಇವು ಚಿಕ್ಕ ಚಿಕ್ಕ ವಿಷಯ ಅಂದರೆ ಇವಾಗ ಗೊತ್ತಿರ್ಬೋದು ನಿಮಗೆ, ಎಲ್ಲನೂ ಮುಂದುವರಿತಾ ಇದೆ. ಸೊ ನಾವು ಕೂಡ ವೀಡಿಯೋದಲ್ಲಿ ಒಂಚೂರು ಚೆನ್ನಾಗಿ ಅನ್ನಿಸ್ಬೇಕು ಏನಾದರೂ ಒಂದು ಮಾಡಿದ್ರೆ ಅಂತ ಹೇಳಿಬಿಟ್ಟು ನಮ್ಮಮ್ಮನಿಗೆ ನಾನು ಹೇಳಿದ್ದೆ. ಅಷ್ಟರಲ್ಲಿ ಟೀ ಎಲ್ಲ ಕುದೀತು ನೋಡಿ. ಸೊ ನಾನು ಟೀಯನ್ನು ಹಾಕ್ತಾಯಿದ್ದೀನಿ, ಹಾಕೋತಾ ಇದ್ದೀನಿ. ನಮ್ಮ ವಾರಗಿತ್ತಿ ಅಂದರೆ ಎರಡನೇ ವಾರಗಿತ್ತಿ ಏನಿದ್ದಾರೆ ಅವರು ಅವ್ರ ಮನೆ ಆ ಕಡೆ ಐತೆ. ಆದರೆ ಒಲೆ ಮೇಲೆ ರೊಟ್ಟಿ ಮಾಡ್ತಾರಲ್ಲ, ಹಾಗಾಗಿ ಅವರು ಹಳೆ ಮನೆಗೆ ಬಂದಿದ್ದರು ರೊಟ್ಟಿ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸೊ ನಾನು ಕೈಯಲ್ಲಿ ಹಿಡ್ದಿರೋದು ಕುಡಿಬೇಕಂತ ಹಿಡ್ಕೊಂಡೆ, ಆದರೆ ಅವ್ರ ನೆನಪಾಯಿತು. ಹಾಗಾಗಿ ಅವ್ರಿಗೂ ಒಂದು ಕಪ್ ಸೇರಿಸಿನೇ ಮಾಡಿದೆ. ಹಾಲು ಜಾಸ್ತಿ ಹಾಕ್ಬಿಟ್ಟು ಕುದಿಸ್ದೆ ಮತ್ತೆ. ಸೊ ಕುದಿಸ್ಬಿಟ್ಟು ಅವ್ರಿಗೂ ಒಂಚೂರು ಕೊಡೋಣ ಅಂತ ಹೇಳಿಬಿಟ್ಟು. ಏನಿಲ್ಲ ನೋಡಿ ಜೀವನದಲ್ಲಿ, ಸೊ ನಂದು ತಂದು ಅಂತ ಎಲ್ಲರೂ ಒಂದಿನ ಮಣ್ಣಲ್ಲಿ ಮಣ್ಣು ಆಗೋದು, ಇರೋದ್ವರ್ಗೆ ನಂದು ತಂದು ಅಂತ ಇರಬೇಕು. ಸೊ ನಾವಂತೂ ಹಾಗೆ ಇರೋದರಲ್ಲಿ ಹಂಚ್ಕೊಂಡು ತಿನ್ನೋದು, ಹಂಚ್ಕೊಂಡು ಕುಡಿಯೋದು ಅಂತ ಮಾಡ್ತೀವಿ. ಸೊ ನಮ್ಮ ಮನೇಲಿ ಏನಿಲ್ಲ ಅಂದರೆ ಅವ್ರ ಮನೇಲಿ ತರೋದು, ಅವ್ರ ಮನೇಲಿ ಏನಿಲ್ಲ ಅಂದರೆ ನಮ್ಮ ಮನೇಲಿ ತರೋದು, ಹೀಗೆ ಇರುತ್ತೆ, ನಡೀತಾ ಇರುತ್ತೆ ನಮ್ಮ ಮನೇಲಿ ಕಂಟಿನ್ಯೂಸ್ ಆಗಿ. ಸೊ ನಾನು ಆ ಟೀ ಏನಿದೆ ಎರಡು ಕಪ್ ಹಾಕಿಟ್ಟಿದ್ದೆ ಆರಲು, ಯಾಕಂದರೆ ಅಲ್ಲಿ ಹಳೆ ಮನೆ ಅಲ್ವಾ. ಈ ಕಡೆ ನಾನು ಕುಕ್ಕರ್ಗೆ ಇದು ರೈಸ್ ಇಟ್ಟೆ ನೋಡಿ, ಅಂದರೆ ಅನ್ನಕ್ಕಿಟ್ಟೆ, ಯಾಕಂದರೆ ಮಕ್ಕಳೆಲ್ಲ ಬರ್ತಾವಲ್ಲ ಹಾಗಾಗಿ. ಇವಾಗ ನನ್ನ ವಾರಗಿತ್ತಿಗೆ ನಾನು ಟೀ ಕೊಡೋಕ್ಕೆ ಹೋಗ್ತೀನಿ.
ನೋಡಿ, ಹೊರಗಡೆ ಎಲ್ಲ ಹೀಗಿದೆ. ನಾವು ಹೊಲದಲ್ಲಿ ಇರೋದಲ್ವ, ಹಾಗಾಗಿ ಅವಳು ಒಲೆ ಮೇಲೆ ರೊಟ್ಟಿ ಮಾಡ್ತಾಯಿದ್ರು. ಸೊ ಅವಳಿಗೆ ಒಂದು ಕಪ್ ಕೊಟ್ಟು ಅವರು ಅಂತಿದ್ರು, ಏನಕ್ಕೆ ತಂದೆ ಕುಡಿತಾ ಇದ್ದೆ, ನಾನು ಮಾಡ್ಕೋತಿದ್ದೆ ಅಂತಂದರು. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಈ ರೀತಿ ಒಲೆ ಮೇಲೆ ರುಚಿ ರುಚಿಯಾದ ಅಡುಗೆ ಮಾಡ್ತಾರೆ ಅವರೂ. ನನ್ನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಅಲ್ಲಿವರೆಗೂ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಟೇಕ್ ಕೇರ್, ಬಾಯ್. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.